Hi, welcome back to my YouTube channel. ದೇಹದಲ್ಲಿ ಹಿಮೋಗ್ಲೋಬಿನ್ ಅಂಶವನ್ನು ಹೆಚ್ಚಿಸುವ ಆಹಾರ ಜೊತೆಗೆ ಇವತ್ತು ನಿಮ್ಮ ಮುಂದೆ ಬರ್ತಾ ಇದ್ದೇನೆ. ರಕ್ತ ನಮ್ಮ ದೇಹದಲ್ಲಿ ಅಂಗ ಅಲ್ಲದಿದ್ದರೂ ದೇಹದ ಎಲ್ಲ ಕಡೆ ಹರಿಯುತ್ತೆ ಹಾಗೂ ಎನರ್ಜಿ ಪ್ರೊವೈಡ್ ಮಾಡುತ್ತೆ. ಎಲ್ಲ ಅಂಗಾಂಗಗಳನ್ನು ಒಳ್ಳೆಯ ಕಂಡೀಷನಲ್ಲಿ ಮೇಂಟೈನ್ ಮಾಡಲು ಬ್ಲಡ್ ಒಳ್ಳೆಯ ಕಂಡೀಷನಲ್ಲಿ ಇರಬೇಕು. ಹಿಮೋಗ್ಲೋಬಿನ್ ದೇಹದಲ್ಲಿ ಜಾಸ್ತಿ ಆದರೆ ರಕ್ತ ಈಸಿಯಾಗಿ ಹೆಪ್ಪುಗಟ್ಟುತ್ತೆ. ಹಿಮೋಗ್ಲೋಬಿನ್ ಅಂಶ ಕಡಿಮೆ ಆದರೆ ಅನಿಮಿಯಾ, ರಕ್ತಹೀನತೆ ಉಂಟಾಗುತ್ತೆ. ನಮ್ಮ ದೇಹದಲ್ಲಿ ಹಿಮೋಗ್ಲೋಬಿನ್ ನಾರ್ಮಲ್ ಇರಬೇಕಾದರೆ ಈ ಆಹಾರವನ್ನು ತಿನ್ನಿ, ಒಳ್ಳೆಯ ಎನರ್ಜಿ ಜೊತೆಗೆ ನಿಶಕ್ತಿಯನ್ನು ದೂರ ಮಾಡುತ್ತೆ. ಹಿಮೋಗ್ಲೋಬಿನ್ ಅಂಶ ಜಾಸ್ತಿ ಆಗಲು ಕೆಲವೊಮ್ಮೆ ಟಾನಿಕ್ ಮಾತ್ರೆಗಳನ್ನು ತೆಗೆದುಕೊಳ್ತೀವಿ. ಆದರೆ ನಾವು ಪ್ರತಿನಿತ್ಯ ಸೇವಿಸುವ ಆಹಾರದಲ್ಲೇ ಹಿಮೋಗ್ಲೋಬಿನ್ ಅಂಶ ಜಾಸ್ತಿ ಇದೆ ಅಂತೇಳಿ ನಮಗೆ ಗೊತ್ತೇ ಇರಲ್ಲ. ಈ ರಕ್ತಹೀನತೆ ಹೆಚ್ಚಾಗಿ ಕಂಡುಬರೋದು ಹೆಣ್ಣು ಮಕ್ಕಳಿಗೆ ಮತ್ತು ಬಾಣಂತಿಯರಿಗೆ. ಅಂಥವರು ಈ ಒಂದು ಆಹಾರವನ್ನು ಮಾಡಿ ತಿಂದರೆ ನಮಗೆ ತಕ್ಷಣವೇ ಅದರ ರಿಸಲ್ಟ್ ಗೊತ್ತಾಗುತ್ತೆ. ಮೆಂತೆ, ಜೀರಿಗೆ, ಕೊತ್ತಂಬರಿಯನ್ನು ಬಿಸಿಲಿಗೆ ಸ್ವಲ್ಪ ಒಣಗಿಸಿ ಇಟ್ಕೊಳ್ಳೋಣ. ಬಿಸಿಲಿಗೆ ಒಣಗಿದ ಮೇಲೆ ಕೊತ್ತಂಬರಿಯನ್ನು ಎಣ್ಣೆ ಹಾಕದೆ ಡ್ರೈ ಆಗಿ ಸ್ವಲ್ಪ ಹುರಿದುಕೊಳ್ಬೇಕು. ಕಲರ್ ಚೇಂಜ್ ಆಗುವವರೆಗೆ ಹುರಿದುಕೊಳ್ಬೇಕು. ಯಾಕಂದರೆ ಜಾಸ್ತಿ ಹುರಿದಷ್ಟು ಸ್ಮೆಲ್ ಚೆನ್ನಾಗಿ ಬರುತ್ತೆ ಅದರದ್ದು. ಒಂದು ವೇಳೆ ಸರಿಯಾಗಿ ಹುರಿಯದಿದ್ದರೆ ಅದರ ಹಸಿ ವಾಸನೆ ಹೋಗಲ್ಲ. ನಾನು ಈ ಅಮ್ಮ ಕಲಿಸಿದ ಮನೆಮದ್ದು ಮಾಡಲು ಒಂದು ಸಣ್ಣ ಕಪ್ಪಲ್ಲಿ ಮೆಂತೆ, ಕೊತ್ತಂಬರಿ, ಜೀರಿಗೆ, ಬಾದಾಮಿ, ಗೋಡಂಬಿ, ಹಾಗೆ ದೊಡ್ಡ ಕಪ್ಪಲ್ಲಿ ತೆಂಗಿನ ತುರಿ, ಬೆಲ್ಲ, ಈರುಳ್ಳಿ, ಅವಲಕ್ಕಿ, ಒಂದು ಬಾಟಲ್ ತುಪ್ಪ ನಮಗೆ ಬೇಕಾದ ಅಳತೆಯಲ್ಲಿ ರೆಡಿ ಮಾಡಿ ಇಟ್ಕೋಬೇಕು. ನನಗೆ ಮನೆಮದ್ದನ್ನು 3 ತಿಂಗಳುಗಳ ಕಾಲ ಸ್ಟೋರ್ ಮಾಡಿ ಇಟ್ಕೊಳ್ಬೇಕು. ಈ ಎಲ್ಲವನ್ನು ಒಂದು ಕಪ್ ಅಳತೆಯಲ್ಲಿ ತೆಗೆದುಕೊಂಡಿದ್ದೇನೆ. ನೀವು ಒಂದು ತಿಂಗಳು ತಿನ್ನಲು ಬೇಕಾದಷ್ಟೇ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. 2 ಚಮಚ ತುಪ್ಪವನ್ನು ಹಾಕಿ ಮೆಂತೆಯನ್ನು ಹುರಿಬೇಕು. ಇದು ಸ್ವಲ್ಪ ಕಹಿ ಗುಣ ಇರುವುದರಿಂದ ಸ್ವಲ್ಪ ತುಪ್ಪ ಹಾಕಿದರೆ ಫ್ರೈ ಮಾಡಿದರೆ ಚೆನ್ನಾಗಿ ಟೇಸ್ಟ್ ಬರುತ್ತೆ ಹಾಗೂ ಕಹಿ ಅಂಶ ಸ್ವಲ್ಪ ಕಡಿಮೆ ಆಗುತ್ತೆ. ಮೆಂತೆ ಸೊಪ್ಪನ್ನು ಕೂಡ ತಿನ್ನುವುದರಿಂದ ದೇಹದಲ್ಲಿ ಹಿಮೋಗ್ಲೋಬಿನ್ ಅಂಶ ಕೂಡ ಜಾಸ್ತಿ ಆಗುತ್ತೆ. ಮೆಂತೆಯನ್ನು ರಾತ್ರಿ ನೀರಲ್ಲಿ ನೆನೆಸಿ ಬೆಳಿಗ್ಗೆ ಬರೀ ಹೊಟ್ಟೆಗೆ ನೀರು ಮತ್ತು ಅದರ ಕಾಳನ್ನು ತಿಂದರೆ ಮುಖದ ಸೌಂದರ್ಯ ಕೂಡ ಹೆಚ್ಚುತ್ತೆ. ತಲೆಹೊಟ್ಟು ಇರುವವರು ಈ ಮೆಂತೆ ಕಾಳನ್ನು ಸ್ವಲ್ಪ ತೆಂಗಿನ ಎಣ್ಣೆಯಲ್ಲಿ ಬಿಸಿ ಮಾಡಿ ಹಚ್ಚಿದರೆ ಕೂದಲು ಕೂಡ ಚೆನ್ನಾಗಿ ಬೆಳೆಯುತ್ತೆ, ತಲೆಹೊಟ್ಟು ನಿವಾರಣೆ ಆಗುತ್ತೆ. ಹಿರಿಯವರ ಒಂದು ನಂಬಿಕೆ ಇದೆ, ನಾವು ರಾತ್ರಿ ನೆನೆಸಿದ ಮೆಂತೆ ಕಾಳಲ್ಲಿ ಒಂದು ದಿನಕ್ಕೆ ಒಂದು ಮೆಂತೆಯ ಕಾಳನ್ನು ತಿಂದರೆ ಆ ಮೆಂತೆಯ ಒಂದು ಅಂದ ನಮಗೆ ಬರುತ್ತೆ ಅಂತ ಹೇಳಿ ಒಂದು ನಂಬಿಕೆ. ಮೆಂತೆ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಒಂದು ಬೌಲಿಗೆ ಹಾಕಿ ತೆಗೆದಿಟ್ಟುಕೊಳ್ಳೋಣ. ದೇಹದ ಉಷ್ಣತೆ ಜಾಸ್ತಿ ಇದ್ದವರು, ಉರಿಮೂತ್ರ ಇದ್ದವರು 1 ಚಮಚ ಜೀರಿಗೆ ಪುಡಿಯನ್ನು ಎಳನೀರಿಗೆ ಮಿಕ್ಸ್ ಮಾಡಿ ಕುಡಿದರೆ ಸಾಕು, ಅದರ ರಿಸಲ್ಟ್ ತಕ್ಷಣವೇ ಗೊತ್ತಾಗುತ್ತೆ. ಆವಾಗಲೇ 4 ಗಂಟೆಗಳ ಕಾಲ ಬಿಸಿಲಲ್ಲಿ ಒಣಗಿಸಿದ ತೆಂಗಿನ ತುರಿಯನ್ನು ಇವಾಗ ಫ್ರೈ ಮಾಡಿಕೊಳ್ತಾ ಇದ್ದೇನೆ.
ಎಣ್ಣೆಯ ಪಸೆ ಬರುವವರೆಗೂ ಸ್ವಲ್ಪ ಫ್ರೈ ಮಾಡ್ತಾ ಇರಬೇಕು. ನಾವು ಇದನ್ನು ಬಿಸಿಲಲ್ಲಿ ಒಣಗಿಸಿ ಫ್ರೈ ಮಾಡೋದರಿಂದ ಎಣ್ಣೆ ಅಂಶ ಜಾಸ್ತಿ ಬಿಟ್ಕೊಳ್ಳುತ್ತೆ. ಕಲರ್ ಚೇಂಜ್ ಆಗುವವರೆಗೂ ಸ್ವಲ್ಪ ಫ್ರೈ ಮಾಡ್ತಾ ಇರಬೇಕು. ನಾವು ಈ ಮನೆಮದ್ದಿಗೆ ಹಸಿಯಾಗಿ ತೆಂಗಿನ ತುರಿ ಹಾಕಿದರೆ ಬೇಗ ಹಾಳಾಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ನಾವು ಇದನ್ನು ಬಿಸಿಲಲ್ಲಿ ಒಣಗಿಸಿ ಆಮೇಲೆ ಫ್ರೈ ಮಾಡಿಯೇ ಉಪಯೋಗಿಸಬೇಕು. ತೆಗೆದುಕೊಂಡಿರುವ ಎಲ್ಲ ಸಾಮಾನುಗಳನ್ನು ಫ್ರೈ ಮಾಡಿ ಇಟ್ಕೊಂಡಾಯಿತು. ಈ ಆಹಾರದಲ್ಲಿ ನಮಗೆ ತಿನ್ನಲು ರುಚಿಯಾಗಲಿಕ್ಕೆ ಗೋಡಂಬಿ ದ್ರಾಕ್ಷಿಯನ್ನು ಹೆಚ್ಚಾಗಿ ಬಳಸ್ತೇವೆ. ಈ ಗೋಡಂಬಿ ಮತ್ತು ದ್ರಾಕ್ಷಿ ಮನೆಮದ್ದಿಗೆ ಹಾಕಿದರೆ ಆ ಮನೆಮದ್ದಿನಲ್ಲಿ ಹೊಸ ರುಚಿ ನಮಗೆ ಕೊಡುತ್ತೆ. ಒಂದು ಬಾಣಲೆಗೆ ಒಂದು ಸ್ಪೂನಷ್ಟು ತುಪ್ಪವನ್ನು ಹಾಕಿ ಗೋಡಂಬಿ ಚೆನ್ನಾಗಿ ಹುರಿಬೇಕು. ತುಪ್ಪದಲ್ಲಿ ಚೆನ್ನಾಗಿ ಅದು ಫ್ರೈ ಆಗಬೇಕು. ಬಾದಾಮಿಯು ರಕ್ತದ ಒತ್ತಡವನ್ನು ಕಡಿಮೆ ಮಾಡುತ್ತೆ, ಹೃದಯಕ್ಕೂ ಒಳ್ಳೆಯದು. ದಿನಕ್ಕೊಂದು ಬಾದಾಮಿಯನ್ನು ರಾತ್ರಿ ನೀರಿನಲ್ಲಿ ನೆನೆಸಿ ಬರೀ ಹೊಟ್ಟೆಗೆ ತಿಂದರೆ ಸಾಕು, ಉತ್ತಮ ಪೌಷ್ಟಿಕಾಂಶ ಸಿಗುತ್ತೆ. ಹುರಿದ ಬಾದಾಮಿಯನ್ನು ಒಂದು ಬೌಲಿಗೆ ಹಾಕಿ ತೆಗೆದಿಟ್ಟುಕೊಳ್ಳೋಣ. ಗೋಡಂಬಿಯಲ್ಲಿ ಒಮೆಗಾ 3 ಇದ್ದು ಕಣ್ಣಿಗೂ ಚರ್ಮಕ್ಕೂ ಒಳ್ಳೆಯದು. ಇದರಿಂದ ಮೆಗ್ನೀಷಿಯಂ, ಜಿಂಕ್, ಕಬ್ಬಿಣ, ಫಾಸ್ಫರಸ್ ಅಂಶ ಇದ್ದು ಹಿಮೋಗ್ಲೋಬಿನ್ ಅಂಶವನ್ನು ಹೆಚ್ಚಿಸುವಲ್ಲಿ ಇದರ ಪಾತ್ರ ಮುಖ್ಯವಾಗಿದೆ. ಗೋಡಂಬಿಯ ಕಲರ್ ಚೇಂಜ್ ಆಗ್ತಾ ಬರ್ತಾ ಇದೆ. ಒಂದು ಪ್ಲೇಟಲ್ಲಿ ಎತ್ತಿಟ್ಕೊಂಡು ಬಿಡೋಣ. ಇದೇ ರೀತಿ ತೆಂಗಿನ ತುರಿಯನ್ನು ಫ್ರೈ ಮಾಡಿ ಇಟ್ಕೊಳ್ತಾ ಇದ್ದೇನೆ. ಇವಾಗ ಒಂದು ಪಾತ್ರೆ ಇಟ್ಟು ಪಾತ್ರೆ ಚೆನ್ನಾಗಿ ಬಿಸಿಯಾದ ಮೇಲೆ ತೆಗೆದುಕೊಂಡಿರುವ ಒಂದು ದೊಡ್ಡ ಕಪ್ಪಿನ ಅಳತೆಯಲ್ಲಿ ಈರುಳ್ಳಿಯನ್ನು ಆ ಪಾತ್ರೆಗೆ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಹಸಿಯಾಗಿ ಈರುಳ್ಳಿಯನ್ನು ಹಾಕಿದರೆ ಬೇಗ ಹಾಳಾಗುವ ಚಾನ್ಸಸ್ ಇರುತ್ತೆ. ಈರುಳ್ಳಿಯ ಸೇವನೆಯಿಂದ ದೇಹದಲ್ಲಿರುವ ಕಫದ ಅಂಶ ಕಡಿಮೆ ಆಗುತ್ತೆ. ಈರುಳ್ಳಿಯ ಸೇವನೆಯು ರಕ್ತ ಪರಿಚಲನೆಯನ್ನು ಹೆಚ್ಚಿಸುತ್ತೆ, ಅಧಿಕ ರಕ್ತದೊತ್ತಡವನ್ನು ಕಡಿಮೆ ಮಾಡುತ್ತೆ. ಈರುಳ್ಳಿಯ ಕಲರ್ ಚೇಂಜ್ ಆದಮೇಲೆ ಒಂದು ಬಾಟಲ್ ತುಪ್ಪವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆ ಈರುಳ್ಳಿ ಮತ್ತು ತುಪ್ಪ ಚೆನ್ನಾಗಿ ಬೆರಿಬೇಕು. ತುಪ್ಪವನ್ನು ಹಾಕುವುದರಿಂದ ರುಚಿಯೂ ಚೆನ್ನಾಗಿರುತ್ತೆ. ತುಪ್ಪದಲ್ಲಿ ಒಮೆಗಾ 3 ಇದ್ದು ಜೀರ್ಣಕ್ರಿಯೆಗೆ, ರೋಗನಿರೋಧಕ ಶಕ್ತಿ, ಹೃದಯದ ಆರೋಗ್ಯ, ಚರ್ಮದ ಆರೋಗ್ಯ ಇವೆಲ್ಲದಕ್ಕೂ ಉತ್ತಮ. ಈರುಳ್ಳಿ ಮತ್ತು ತುಪ್ಪ ಚೆನ್ನಾಗಿ ಮಿಕ್ಸ್ ಆಗಬೇಕಾದ್ರೆ ಅದರ ಒಂದು ಪರಿಮಳ ಚೆನ್ನಾಗಿ ಬರುತ್ತೆ. ಆ ತುಪ್ಪದಲ್ಲಿ ಹುರಿದಂಥ ಒಂದು ಈರುಳ್ಳಿಯ ಒಂದು ಘಮವೇ ಬೇರೆ, ಅಷ್ಟು ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ತುಪ್ಪ ಮತ್ತು ಈರುಳ್ಳಿಯನ್ನು ಜಾಸ್ತಿ ಹಾಕಿದರೆ ಆಹಾರದ ರುಚಿಯೇ ಬೇರೆ. ಇವಾಗ ಚೆನ್ನಾಗಿ ಫ್ರೈ ಆಗಿದೆ ಈರುಳ್ಳಿ ಮತ್ತು ತುಪ್ಪ. ಒಂದು ದೊಡ್ಡ ಬೌಲಲ್ಲಿ ತೆಗೆದುಕೊಂಡಿರುವ ಬೆಲ್ಲವನ್ನು ಇದಕ್ಕೆ ಸೇರಿಸಿ ಬೆಲ್ಲ ಕರಗುವವರೆಗೆ ಮಿಕ್ಸ್ ಮಾಡಿಕೊಳ್ಬೇಕು. ಬೆಲ್ಲವನ್ನು ಪುಡಿ ಮಾಡಿ ಇಟ್ಕೋಬೇಕು, ಇಲ್ಲಾಂದರೆ ಬೇಗ ಕರಗಲ್ಲ. ಬೆಲ್ಲ ಮತ್ತು ಈರುಳ್ಳಿಯನ್ನು ಜೊತೆಗೆ ತಿಂದರೆ ಹಿಮೋಗ್ಲೋಬಿನ್ ಅಂಶ ಜಾಸ್ತಿ ಆಗುತ್ತೆ. ಬೆಲ್ಲ ಎಲ್ಲ ಕರಗ್ತಾ ಇದೆ. ಚಮಚದಲ್ಲಿ ತೆಗೆದು ನೋಡಿದರೆ ಬೆಲ್ಲನೇ ಕಾಣಲ್ಲ, ಬಿಸಿಗೆ ಎಲ್ಲ ನೀರಾಗಿದೆ. ಹುರಿದ ಮೆಂತೆಕಾಳನ್ನು ಹಾಕಿ ಫ್ರೈ ಮಾಡ್ತಾ ಇರಬೇಕು.
ಮೆಂತೆಕಾಳು ತುಪ್ಪದೊಂದಿಗೆ ಚೆನ್ನಾಗಿ ಮಿಕ್ಸ್ ಆದ ಮೇಲೆ ಕೊತ್ತಂಬರಿ ಪುಡಿಯನ್ನು ಸೇರಿಸಿ ಇನ್ನೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಕೊತ್ತಂಬರಿ ಪುಡಿಯು ಗಂಟಾಗದಂತೆ ಸರಿಯಾಗಿ ಮಿಕ್ಸ್ ಮಾಡಬೇಕು. ಗಂಟು ಗಂಟು ಉಳಿದರೆ ನಮಗೆ ತಿನ್ನಲಿಕ್ಕೆ ಸ್ವಲ್ಪ ಚೆನ್ನಾಗಿ ಅನಿಸಲ್ಲ, ಅದಕ್ಕೋಸ್ಕರ. ತುಪ್ಪದೊಂದಿಗೆ ಎಲ್ಲವೂ ಚೆನ್ನಾಗಿ ಮಿಕ್ಸ್ ಆಗ್ತಾ ಇದೆ. ಇನ್ನು ಇದು ಬಿಸಿ ಮಾಡಿದ ಹಾಗೆ ಇದರಲ್ಲಿರುವ ತುಪ್ಪದ ಅಂಶ ತೀರಾ ಕಡಿಮೆ ಆಗುತ್ತಾ ಬರುತ್ತೆ. ಇದಾದ ಮೇಲೆ ಪುಡಿ ಮಾಡಿದ ಜೀರಿಗೆ ಮತ್ತು ಅವಲಕ್ಕಿಯನ್ನು ಹಾಕಿ ಸರಿಯಾಗಿ ಮಿಕ್ಸ್ ಮಾಡಬೇಕು. ನಾವು ಹಾಕಿದ ಎಲ್ಲ ಆಹಾರ ಪದಾರ್ಥಗಳು ಸರಿಯಾಗಿ ತುಪ್ಪದೊಂದಿಗೆ ಈರುಳ್ಳಿಯೊಂದಿಗೆ ಎಲ್ಲ ಮಿಕ್ಸ್ ಆಗಿ ಚೆನ್ನಾಗಿ ಪರಿಮಳ ಬರುತ್ತೆ. ಅಲ್ಲಿ ತನಕ ಫ್ರೈ ಮಾಡ್ತಾ ಇರಬೇಕು. ಈ ಮನೆಮದ್ದನ್ನು ತಯಾರಿಸುವಾಗ ಯಾವುದೇ ಕಾರಣಕ್ಕೂ ಎಣ್ಣೆಯನ್ನು ಅಥವಾ ನೀರನ್ನು ಮಿಕ್ಸ್ ಮಾಡಲೇಬಾರ್ದು. ತುಪ್ಪದೊಂದಿಗೆ ಮಾತ್ರ ಈ ಮನೆಮದ್ದು ಮಾಡಿದರೆ ಅದರ ರುಚಿ ಚೆನ್ನಾಗಿರುತ್ತೆ ಮತ್ತು ಆರೋಗ್ಯಕ್ಕೂ ಒಳ್ಳೆಯದು. ಇವಾಗ ಅವಲಕ್ಕಿಯನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಈ ಅವಲಕ್ಕಿ ನಾವು ಹಾಕಿರೋ ಎಲ್ಲ ಸಾಮಾನುಗಳೊಂದಿಗೆ ಚೆನ್ನಾಗಿ ಬೆರೆತು ಚೆನ್ನಾಗಿ ರುಚಿ ಕೊಡುತ್ತೆ. ಆವಾಗಲೇ ನಮಗೆ ತುಪ್ಪ ಜಾಸ್ತಿ ಅಂತ ಅನಿಸ್ತಾ ಇತ್ತು. ಇವಾಗ ಅವಲಕ್ಕಿ ಹಾಕಿದ ಮೇಲೆ ಎಲ್ಲ ತುಪ್ಪವನ್ನು ಹೀರಿಕೊಂಡಿದೆ. ಆವಾಗಲೇ ಫ್ರೈ ಮಾಡಿ ಇಟ್ಕೊಂಡಂಥ ತೆಂಗಿನ ತುರಿಯನ್ನು ಹಾಕಿ ಚೆನ್ನಾಗಿ ತಳ ಹಿಡಿಯದಂತೆ ಮಿಕ್ಸ್ ಮಾಡಬೇಕು. ಒಂದು ವೇಳೆ ತಳ ಹಿಡಿದರೆ ಅದರ ಟೇಸ್ಟ್ ಚೇಂಜ್ ಆಗಿರುತ್ತೆ ಮತ್ತು ನಮಗೆ ಜಾಸ್ತಿ ಟೈಮ್ವರೆಗೂ ಅದನ್ನು ಸ್ಟೋರ್ ಮಾಡಿ ಇಟ್ಕೊಳ್ಳಿಕ್ಕೆ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ನಾವು ನಿಧಾನವಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಎಲ್ಲವನ್ನೂ ಮಿಕ್ಸ್ ಮಾಡ್ತಾ ಇರಬೇಕು. ಮಿಕ್ಸ್ ಮಾಡಿದ ಮೇಲೆ ಸೌಟನ್ನು ತೆಗೆದು 2 ನಿಮಿಷ ಹಾಗೇ ಬಿಡಿ. ಆವಾಗ ಅದರಲ್ಲಿರೋ ತುಪ್ಪದ ಅಂಶ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಈ ಮನೆಮದ್ದಿಗೆ ರುಚಿ ಕೊಡುವುದೇ ಬಾದಾಮಿ ಮತ್ತು ಗೋಡಂಬಿ. ಹಾಗೆ ಆವಾಗಲೇ ನಾನು ಹುರಿದಿಟ್ಟುಕೊಂಡಂಥ ಬಾದಾಮಿ ಮತ್ತು ಗೋಡಂಬಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ನಾನು ಗೋಡಂಬಿ ಮತ್ತು ದ್ರಾಕ್ಷಿಯನ್ನು ಜಾಸ್ತಿಯೇ ಹಾಕ್ತಾ ಇದ್ದೇನೆ, ಯಾಕಂದರೆ ತಿನ್ನಲಿಕ್ಕೆ ಚೆನ್ನಾಗಿ ಆಗುತ್ತೆ ಅಂತೇಳಿ. ನೀವು ನಿಮಗೆ ಬೇಕಾದಷ್ಟು ಬಳಸ್ಬೋದು. ಮತ್ತೊಮ್ಮೆ ಈ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳೋಣ. ನಾವು ಹಾಕಿದೆಲ್ಲ ಆಹಾರ ಪದಾರ್ಥಗಳು ಚೆನ್ನಾಗಿ ತುಪ್ಪದೊಂದಿಗೆ ಬೆರೆಯಲಿ. ಇವಾಗ ಈ ಮನೆಮದ್ದು ಗಮ್ ಅಂತೇಳಿ ಪರಿಮಳ ಬರ್ತಾ ಇದೆ. ಅಮ್ಮ ಹೇಳಿಕೊಟ್ಟ ಮನೆಮದ್ದು ಇವಾಗ ರೆಡಿಯಾಗಿದೆ. ಇದನ್ನು ಒಂದು ಡಬ್ಬದಲ್ಲಿ ಭದ್ರವಾಗಿ ಮುಚ್ಚಳ ಕಟ್ಟಿಡೋಣ. ಗಾಳಿ ತಾಗಿದರೆ ಬೇಗ ಹಾಳಾಗುತ್ತೆ. ಈ ಮನೆಮದ್ದು ಮೆಡಿಕಲಲ್ಲಿ ಸಿಗುತ್ತೆ, ಆದರೆ ನಾವು ಮಾಡಿದ ರುಚಿ ಸಿಗಲ್ಲ. ದಿನಕ್ಕೆ ಒಂದೇ ಚಮಚ ತಿಂದರೆ ಸಾಕು, ಒಂದೇ ವಾರದಲ್ಲಿ ಹಿಮೋಗ್ಲೋಬಿನ್ ನಾರ್ಮಲ್, ನಿಶ್ಯಕ್ತಿ ಕಡಿಮೆ, ಎಲುಬುಗಳು ಸ್ಟ್ರಾಂಗ್ ಆಗುತ್ತೆ. ಈ ಮನೆಮದ್ದನ್ನು 3ನೇ ಕ್ಲಾಸ್ ಮಕ್ಕಳಿಂದ ಹಿಡಿದು ಯಾರು ಬೇಕಾದರೂ ತಿನ್ಬೋದು. ಇವಾಗ ಇದೆಲ್ಲ ಚೆನ್ನಾಗಿ ಕುದಿ ಬಂದ ಮೇಲೆ ಒಂದು 10 ನಿಮಿಷ ಹಾಗೆ ಇಟ್ಬಿಡೋಣ. ತುಪ್ಪದೊಂದಿಗೆ ಎಲ್ಲವೂ ಚೆನ್ನಾಗಿ ಮಿಕ್ಸ್ ಆಗಿ ಆ ತುಪ್ಪದ ಅಂಶ ತೀರಾ ಕಡಿಮೆ ಆಗ್ತಾ ಬರುತ್ತೆ.
ಇದಕ್ಕೆ ತುಪ್ಪ ಹಾಕಿದ್ದೇವೆ ಅಂತೇಳಿ ಗೊತ್ತೇ ಆಗಲ್ಲ, ಎಲ್ಲವನ್ನು ಹೀರ್ಕೊಂಡು ಬಿಟ್ಟಿದೆ. ಅಮ್ಮ ಹೇಳಿದ ಮನೆಮದ್ದು ರೆಡಿಯಾಗಿದೆ. ಇದನ್ನು ಸ್ವಲ್ಪ ಹೊತ್ತು ತಣ್ಣಗಾಗಲು ಬಿಡೋಣ. ಇದನ್ನು ಒಂದು ಡಬ್ಬಕ್ಕೆ ಹಾಕಿ ಭದ್ರವಾಗಿ ಮುಚ್ಚಳ ಕಟ್ಟಿ ತೆಗೆದಿಟ್ಟುಕೊಳ್ಳೋಣ. ಇವಾಗ ಎಲ್ಲವನ್ನೂ ಡಬ್ಬಕ್ಕೆ ಹಾಕ್ತಾ ಇದ್ದೇನೆ. ಸ್ವಲ್ಪ ನಿಧಾನವಾಗಿ ಹಾಕಬೇಕು, ಯಾಕೆಂದರೆ ಸ್ವಲ್ಪ ಕೆಳಗಡೆ ಚೆಲ್ಲಿದರೆ ವೇಸ್ಟ್ ಆಗುತ್ತೆ. ಅದಕ್ಕೋಸ್ಕರ ನಾವು ಹಾಕುವ ಡಬ್ಬದಲ್ಲಿ ನೀರಿನ ಹನಿ ಸ್ವಲ್ಪ ಇರಬಾರ್ದು. ನೀರಿನ ಹನಿ ಇದ್ದರೆ ಈ ಮನೆಮದ್ದು ಬೇಗ ಹಾಳಾಗುತ್ತೆ. ಎಲ್ಲವನ್ನು ಡಬ್ಬಕ್ಕೆ ಹಾಕಿ ಆಯಿತು. ಇವಾಗ ಭದ್ರವಾಗಿ ಮುಚ್ಚಳ ಕಟ್ಟಿ ಎತ್ತಿಟ್ಕೊಂಡ್ಬಿಡೋಣ. ಈ ಹೊಸ ರುಚಿಯನ್ನು ಒಮ್ಮೆ ಟ್ರೈ ಮಾಡಿ ನೋಡಿ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ ತಿಳಿಸಿ. ಇಷ್ಟವಾದಲ್ಲಿ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.